ಸ್ವಲ್ಪದ್ರಲ್ಲೇ ನನಗೊಂದು ಸ್ವಲ್ಪ ಸೂಚನೆ ಗೊತ್ತಾಯಿತು. ಮತ್ತು ಅದನ್ನೆಲ್ಲನೂ ಕಲೆಕ್ಟ್ ಮಾಡಿಕೊಂಡೆ. ಹೀಗೂ ಆಗ್ಬೋದಾ ಅಂತ ಅನಿಸ್ತು. ನನ್ನ ಇದು ಇಷ್ಟ ಆಗ್ತೈತಿ. ಬಟ್ ಕರ್ಮಣಿ ಸರ ಹಾಕೊಂಡ್ರೆ ಒಂದು ಪ್ರಾಬ್ಲಮ್ ಆಕೈತ್ರಿ ನನಗೆ ಈ ಇಲ್ಲೇ.
ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಸ್ವಲ್ಪ ಟಾಪನ್ನು ಐರನ್ ಮಾಡಾಕತ್ತೀನಿ ನೋಡಿರಿ. ಈ ಥರ ಕಾಟನ್ ಮತ್ತು ಸ್ಪನ್ ಟಾಪನ್ನು ತೊಗೊಂಡಿರ್ತೀವಲ್ಲ, ಆ ಟಾಪ್ ತೊಗೊಂಬಿಟ್ರೆ ಒಂದು ಸರ್ತಿ ವೇರ್ ಮಾಡಿದ್ರೆ ಸಾಕು, ಅದು ಐರನ್ ಮಾಡಲೇಬೇಕು. ಎವ್ರಿ ಟೈಮ್ ಐರನ್ ಮಾಡೋಣ ವೇರ್ ಮಾಡ್ಬೇಕು ನಾವು, ಹಾಗೇ ವೇರ್ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ಸರ್ತಿ ವೇರ್ ಮಾಡಿ ಇಟ್ಟಿವಂದ್ರೆ ಅದು ಎಲ್ಲ ಫೋಲ್ಡ್ ಫೋಲ್ಡ್ ಮಾರ್ಕ್ ಎಲ್ಲ ಬಿದ್ದುಬಿಟ್ಟಿರ್ತಾವೆ. ಇಲ್ಲಿ ತೋಳು ಹತ್ರ ಅಂತೂ ಒಂದು ಸರ್ತಿ ಎಲ್ಲಾದರೂ ಹಾಕೊಂಡು ಹೋಗಿ ಬಂದು ಎತ್ತಿಟ್ವಿ ಅಂದ್ರೆ ತೋಳೆಲ್ಲ ಫೋಲ್ಡ್ ಆಗಿಬಿಟ್ಟಿರ್ತಾವೆ. ಆಮೇಲೆ ಚೇರ್ ಮೇಲೆ ಸೀಟ್ ಮೇಲೆ ಕೂತು ಬಂದ್ವಿ ಅಂದರೆ ಹಿಂದೆ ಟಾಪು ಎಲ್ಲನೂ ಮುದಡಿ ಮುದಡಿ ಆಗಿಬಿಟ್ಟಿರ್ತೈತಿ. ಈ ರೀಸನ್ಕನ ನನಗೆ ಕಾಟನ್ ಮತ್ತು ಸ್ಪನ್ ಟಾಪನ್ನು ತೊಗೊಳ್ಳಿಕ್ಕೆ ಸ್ವಲ್ಪ ಯಾಕೋ ಬೇಡಪ್ಪ ಅಂತ ಅನಿಸ್ತಿರ್ತೈತಿ. ಬಟ್ ಅವ್ನು ನೋಡಿದ ಕೂಡಲೇ ಅದ್ರ ಮೇಲೆ ಪ್ರಿಂಟ್ ಆಗಲಿ, ಕಲರ್ ಆಗಲಿ, ಆಮೇಲೆ ಬಟ್ಟೆ ಸಾಫ್ಟ್ ಇರೋದ್ರಿಂದ ಅಲ್ಲಿ ಮುಟ್ಟಿ ನೋಡಿದ ತಕ್ಷಣ, ಟಚ್ ಮಾಡಿದ ತಕ್ಷಣ ತೊಗೋಬೇಕು ಅನಿಸ್ತೈತಿ. ಈ ಐರನ್ ಮಾಡೋದೈತ್ಲ, ಈ ಒಂದು ರೀಸನ್ಗಾಗಿ ಅವ್ನು ತೊಗೊಳ್ಳೇಬಾರ್ದಪ್ಪ ಅಂತ ಅನಿಸ್ತೈತಿ. ಮತ್ತು ಜರ್ನಿ ಅದು ಮಾಡಿದರೂ ಕೂಡ ಅಷ್ಟೇ ಅಸಹ್ಯ ಆಗಿಬಿಡ್ತಾವೆ. ಜರ್ನಿ ಮಾಡಾಗೂ ನಾವು ಕಂಫರ್ಟ್ ಆಗ್ತಾವಂತ ಹಾಕೋತೀವಿ, ಬಟ್ ಲಾಂಗ್ ಜರ್ನಿ ಇತ್ತಂದ್ರೆ ಭಾಳಷ್ಟು ಫೋಲ್ಡ್ ಆಗ್ತಾವೆ. ಎಲ್ಲಿ ಸೀಟ್ ಮೇಲೆ ಕೂಡ್ತೀವಿ ಅಲ್ಲಿ ಹಿಂದಿನ ಸೈಡ್ ಎಲ್ಲ ಫೋಲ್ಡ್ ಆಗಿಬಿಡ್ತಾವೆ, ತೋಳೆಲ್ಲ ಮುದುಡಿ ಮುದುಡಿ ಆಗ್ತಾವೆ. ಈಗ ಜಾರ್ಜೆಟ್ ಮಟೀರಿಯಲ್ ಬರ್ತೈತೆ ನೋಡ್ರಿ, ಅದು ಹಾಗಾಗೋದಿಲ್ಲ. ನಾವು ಎಷ್ಟು ಸರ್ತಿನಾದರೂ ವೇರ್ ಮಾಡ್ಬೋದು, ವಾಶ್ ಕೂಡ ಅಷ್ಟೇ ಈಸಿಯಾಗಿ ವಾಶ್ ಮಾಡ್ಬೋದು. ವೇರ್ ಮಾಡಿಟ್ರು ಮಡಿಚಿಟ್ರು ಏನೂ ಫೋಲ್ಡ್ ಆಗೋದಿಲ್ಲ. ಇದು ಕಾಟನ್ ಸ್ಪನ್ನ ಇವನ್ ನಾವು ವೇರ್ ಮಾಡ್ತಿದ್ರೂ ಹಾಗೆ ಕೆಲವೊಂದಂತರೂ ನಾನು ಹೊಸವು ತಂದದ್ದು ಯಾವ ರೀತಿ ಮಡಿಚಿಟ್ಬಿಟ್ಟಿರ್ತನಲ್ಲ ಅದೇ ರೀತಿ ಫೋಲ್ಡಿಂಗ್ ಒಳಗೆಲ್ಲ ಮಾರ್ಕ್ ಬಿದ್ದುಬಿಟ್ಟಿರ್ತಾವೆ. ಸಡನ್ನಾಗಿ ಎಲ್ಲರಿಗೆ ಹೋಗುವಾಗ ಹೊಸದೈತೆ ತಗೋ ಹಾಕೊಂಡು ಹೋಗೋಣ ಅಂತ ತೊಗೊಂಡು ಹಾಕೊಳ್ಳಿಕ್ಕೆ ಹೋದ್ರೆ ಅದು ಮಾರ್ಕ್ ನೋಡಿ ಅಸಹ್ಯ ಅನಿಸ್ತೈತಿ.
Hi friends, welcome back to our YouTube channel Madhu simple life Kannada love. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ವಲ್ಪ ಗಂಟ್ಲು ಕಟ್ಕೊಂಡೈತೆ ನೋಡಿರಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ ಫ್ರೆಂಡ್ಸ್. ಇವತ್ತು ಹೊರಗಡೆ ಹೋಗಲಿಕ್ಕೆ ರೆಡಿ ಆಗೀನಿ. ಆಲ್ರೆಡಿ ಯಜಮಾನ್ರು ಹೋಗ್ಯಾರು, ನಾನು ಬರ್ತೀನಿ ರೀ, ನಿಲ್ರಿ ಜೊತೆಗೆ ಹೋಗೋಣ ಅಂತಂದೆ. ಅವರು ಸ್ವಲ್ಪ ಅರ್ಜೆಂಟ್ ಕೆಲಸ ಇದು, ಭಾಳಷ್ಟು ಕಾಲ್ ಬರಾಕತ್ತಿದ್ದು, ಅವ್ರನ್ನೆಲ್ಲ ವೇಟ್ ಮಾಡಿಸೋದು ಬೇಡ, ಅಲ್ಲಿ ಕೆಲಸಕ್ಕೋಸ್ಕರ ನನ್ನ ಸಲುವಾಗಿ ಕಾಯ್ತಿರ್ತಾರೋ, ಕಮಿಟ್ಮೆಂಟ್ಸ್ ಅದಾವು, ನಾನು ಹೋಗಿ ಎಷ್ಟು ಆಗ್ತಾವೋ ಅಷ್ಟು ಒಂದೆರಡು ಕೆಲಸ ಮುಗಿಸ್ಕೋತೀನಿ, ನೀನೆಲ್ಲನೂ ಮನೆ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮುಗಿಸ್ಕೊಂಬರೋದು ಲೇಟ್ ಮಾಡ್ತೀನಿ, ನೀನು ಸಾವಕಾಶ ಬಾ, ನಾನು ಹೋಗ್ತನು, ಅಲ್ಲಿ ಬಂದು ಕಾಲ್ ಮಾಡು, ಬರ್ತೀನಿ, ಇಬ್ಬರು ಕೂಡಿ ಹೋಗೋಣ ಅಂತ ಹೇಳ್ಯಾರು. ಎಲ್ಲಿಗೆ ಹೊರಟೀನಂದ್ರೆ ಗೋಲ್ಡ್ ಶಾಪಿಗೆ ಹೊಂಟೀನಿ ನೋಡಿರಿ. ಗೋಲ್ಡ್ ಶಾಪಿಗೆ ಇವಾಗ ಯಾಕೆ ಹೊಂಟೀನಿ, ಏನು ತೊಗೋತೀನಿ, ನನಗೆ ಡಿಸೈನ್ ಇಷ್ಟ ಆಗ್ತಾವೋ ಇಲ್ಲೋ, ಪರ್ಚೇಸ್ ಮಾಡ್ತೀನೋ ಇಲ್ಲೋ ಎಲ್ಲನೂ ನಿಮ್ಗೆ ಅಲ್ಲಿಗೆ ಹೋಗಿ ಬಂದ ಮೇಲೆ ಹೇಳ್ತೀನಿ. ಏನಾದರೂ ತಂದ್ರೆ ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಮೊನ್ನೆ ಸ್ಯಾಟರ್ಡೆ ಒಂದು ಇನ್ಸಿಡೆಂಟ್ ಆಯ್ತು ಫ್ರೆಂಡ್ಸ್. ನನಗೆ ಒಂಥರ ಅನಿಸ್ತು, ಈ ರೀತಿನೂ ಆಗ್ತಾವ ಅಂಥೇಳಿ ಅನಿಸ್ತು. ಯಾರ್ದು ಕೇಳಿದ್ದಿಲ್ಲ, ಎಲ್ಲರೂ ಹೇಳ್ತಿರ್ತಾರೋ, ಬಟ್ ಯಾರ್ದು ಈ ರೀತಿ ಕೇಳಿದ್ದಿಲ್ಲ. ನಂದು ನನಗೆ ಒಂಥರ ಇದು ಅನಿಸ್ತು. ಹೋಗ್ತಾ ಹೋಗ್ತಾ ರೋಡಲ್ಲೇನ ನಾನು ಗೋಲ್ಡ್ ಎಲ್ಲನೂ ಕಳ್ಕೊಂಡ್ಬಿಡ್ತಿದ್ದೆ. ಒಂದು ಸ್ವಲ್ಪದ್ರಲ್ಲೇ ನನಗೊಂದು ಸ್ವಲ್ಪ ಸೂಚನೆ ಗೊತ್ತಾಯಿತು. ಮತ್ತು ಅದನ್ನೆಲ್ಲನೂ ಕಲೆಕ್ಟ್ ಮಾಡಿಕೊಂಡೆ. ಹೀಗೂ ಆಗ್ಬೋದಾ ಅಂತ ಅನಿಸ್ತು. ನನ್ನ ಲಕ್ ಚೆನ್ನಾಗೈತಿ, ನನಗೇನೋ ಒಂದು ಡೌಟ್ ಬಂತು, ಸೂಚನೆ ಗೊತ್ತಾಯಿತು. ಮತ್ತು ಅಲ್ಲೇ ನಿಂತು ಹುಡುಕಿ ಎಲ್ಲ ಗೋಲ್ಡ್ ತೊಗೊಂಡು ಬಂದೆ. ಗೊತ್ತಾಗಿರಲಿಲ್ಲ ಅಂದ್ರೆ ಗೋಲ್ಡ್ ಕೂಡ ಕಳ್ಕೊತಿದ್ದೆ. ಈ ಥರ ಆಗ್ಬೋದಾ ಅಂತ ಅನಿಸ್ತು. ಮೊದ್ಲ ಗೋಲ್ಡ್ ರೇಟ್ ನಿಮಗೆಲ್ಲರಿಗೂ ಗೊತ್ತೈತಿ, ಭಾಳಷ್ಟು ಐತಿ. ಅದೇನಂತ ಎಲ್ಲನೂ ಹೇಳ್ಕೋಬೇಕು, ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕು, ನಿಮಗೂ ಯಾರಿಗಾದ್ರೂ ಈ ಥರ ಅನುಭವ ಆಗೈತೆ ಅಂತ ಕೇಳಬೇಕು ಅಂಥೇಳಿ ಸ್ಯಾಟರ್ಡೆಯಿಂದ ಮನಸ್ಸಿನಾಗ ಒದ್ದಾಡಕತ್ತಿದ್ದೆ. ಬಟ್ ಇವಾಗ ಅದೆಲ್ಲ ಹೇಳ್ಕೋತ ಕೂಡಲಿಕ್ಕೆ ಟೈಮ್ ಇಲ್ಲರಿ ನನಗೆ. ಈಗ ಹೋಗ್ತೀನಿ, ಹೋಗಿ ಎಲ್ಲನೂ ಕೆಲಸ ಮುಗಿಸ್ಕೊಂಡು ಬರ್ತೀನಿ. ಸ್ವಲ್ಪ ಬ್ಯಾಂಕಿಗೆ ಹೋಗಬೇಕು, ಗೋಲ್ಡ್ ಶಾಪಿಗೆ ಹೋಗಬೇಕು, ಇನ್ನೂ ಸಣ್ಣ ಪುಟ್ಟ ಕೆಲಸ ಅದಾವು, ಅವೆಲ್ಲ ಮುಗಿಸ್ಕೊಳ್ಳೋಷ್ಟೊತ್ತಿಗೆ ಅಂದ್ರೆ ಮಧ್ಯಾಹ್ನ ಆಗ್ಬೋದು ಅಂತ ಅಂದ್ಕೊಂಡಿನಿ. ಮತ್ತು ನಾನು ಇಲ್ಲೇ ನಿಮ್ಮ ಜೊತೆ ಎಲ್ಲನೂ ಹೇಳ್ಕೋತ ಕೂತು ಲೇಟಾಗಿ ಹೋದ್ನೆ ಅಂದ್ರೆ ಎಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಲೇಟ್ ಆಗ್ತೈತಿ. ಬಂದು ಅವ್ರಿಗೆ ಊಟಕ್ಕೆ ಇನ್ನೂ ಲೇಟ್ ಆಗ್ತೈತಿ. ಅದಕ್ಕೋಸ್ಕರ ಈಗ ಬೇಗ ಹೋಗಿ ಅದೆಲ್ಲ ಮುಗಿಸ್ಕೊಂಡು ಬಂದು ಅವ್ರಿಗೆ ರೊಟ್ಟಿ ಮಾಡಿಕೊಟ್ಟು ಆಮೇಲೆ ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ಕೋತೀನಿ, ಏನೇನು ಪರ್ಚೇಸ್ ಮಾಡಿದೆ ಅಂತಲೂ ಹೇಳ್ತೀನಿ. ವಿಡಿಯೋ ಅನ್ನ ಪೂರ್ಣ ನೋಡಿ ಫ್ರೆಂಡ್ಸ್. ನನ್ನ ವಿಡಿಯೋಗೆ ಇದೇ ಥರ ಸಪೋರ್ಟ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಆಮೇಲೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ.
ಫ್ರೆಂಡ್ಸ್, ಪೂಜೆ ಮಾಡೋದೊಂದು ಬಾಕಿ ಇತ್ತು ನೋಡಿರಿ. ರೆಡಿಯಾಗಿ ಹೋಗುವಾಗ ಪೂಜೆ ಮಾಡ್ಬೇಕಂತೇಳಿ ಪೂಜೆ ಸ್ಟಾರ್ಟ್ ಮಾಡಿ. ಆಲ್ಮೋಸ್ಟ್ ಪೂಜೆ ಕೂಡ ಎಲ್ಲನೂ ಮುಗೀತು. ಊದ್ಬತ್ತಿ ಬೆಳಗ್ಗೆ ಗಂಟೆ ಬಾರಿಸಿದ್ರೆ ಪೂಜೆ ಮುಗೀತು ನೋಡಿರಿ. ಪೂಜೆ ಮುಗಿಸ್ಕೊಂಡು ಇವಾಗ ಹೊರಡ್ತೀನಿ. ಎಲ್ಲೆಲ್ಲಿ ಹೋಗ್ತೀನಿ, ಏನೇನು ತೊಗೋತೀನಿ, ಏನೇನು ಮಾಡ್ತೀನಿ ಅಂಥೇಳಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬಂದಮೇಲೆ ಅದೆಲ್ಲನೂ ನಿಮ್ಗೆ ತೋರಿಸ್ತೀನಿ. ಪೂಜಾನು ಮುಗೀತು ನೋಡಿರಿ. ಇದೆಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಂದ್ರೆ ನನಗಂತೂ ಹೊರಗಡೆ ಹೋಗೋದಂದ್ರೆ ಬೇಜಾರಾಗ್ಬಿಡ್ತೈತಿ. ಮನೆಯಲ್ಲೇ ಇಷ್ಟೊಂದು ಕೆಲಸ ಇರ್ತಾವೆ, ಏನು ಹೊರಗಡೆ ಹೋಗೋದಪ್ಪ ಅಂತ ಅನಿಸ್ಬಿಡ್ತೈತಿ. ಹೊರಗಡೆ ಹೋಗೋದಿತ್ತಂದ್ರೆ ಬೇಗ ಬೇಗ ಮುಗಿಸ್ಕೋಬೇಕು, ಇಲ್ಲಾಂದ್ರೆ ಮತ್ತೆ ಬಂದು ಅರ್ಧಂಬರ್ಧ ಕೆಲಸ ಉಳ್ದಿರ್ತಾವೆ, ಬಂದು ಮಾಡ್ಕೋಬೇಕು, ಬೇಜಾರಾಗ್ಬಿಡ್ತೈತಿ. ಮನೆಯಲ್ಲಿದ್ದರೆ ಎಲ್ಲ ಕೆಲಸನೂ ಮಾಡಿಕೊಂಡು ಮಧ್ಯಾಹ್ನ ಒಂದು ಅರ್ಧ ತಾಸರ ಒಂದು ತಾಸರ ಫ್ರೀ ಇರ್ಬೋದು ಅಂತ ಅನಿಸ್ತೈತಿ. ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆ ಇಡ್ಲಿ ಮಾಡಿದ್ದೆ. ಇಡ್ಲಿ ಸಾಂಬಾರು ಮಾಡೀನಿ, ಚಟ್ನಿ ಮಾಡೀನಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ಮಕ್ಕಳು ಸ್ಕೂಲಿಗೆ ಹೋದರು. ಇಲ್ಲಿ ನೋಡಿರಿ, ಮಧ್ಯಾಹ್ನ ಊಟಕ್ಕೆ ಅಂಥೇಳಿ ಕುಂಬಳಕಾಯಿ ಪಲ್ಯ ಮಾಡೀನಿ.
ಈಗ ಮಧ್ಯಾಹ್ನ ಸ್ವಲ್ಪ ರೊಟ್ಟಿ ಮಾಡಬೇಕು. ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು, ಸಣ್ಣ ಪುಟ್ಟ ಕೆಲಸ ಮುಗಿಸ್ಕೊಂಡು ಗೋಲ್ಡ್ ಶಾಪಿಗೆ ಹೊರಟಿದ್ವಿ. ಹೋಗ್ತಾ ದಾರಿಯಲ್ಲಿ ಮಧ್ಯೆ ಸ್ವಲ್ಪ ಎಳ್ನೀರು ಕುಡಿ ಅನ್ನಕತ್ರು. ಎಳ್ನೀರು ಆಗಾಗ ಮನೆಗೆ ತಂದಿರ್ತಾರೋ, ಕುಡ್ದಿರ್ತೀವಿ. ಕಬ್ಬಿನ ಹಾಲು ಭಾಳ ದಿವಸ ಆತು ಕುಡ್ದಿದ್ದಿಲ್ಲ. ಯಜಮಾನ್ರು ನಾನು ಒಂದೊಂದು ಗ್ಲಾಸ್ ಕಬ್ಬಿನ ಹಾಲು ಕುಡ್ಕೊಂಡು ಇವಾಗ ಸೀಲ್ವಂತ್ ಆ್ಯಂಡ್ ಸನ್ಸ್ ಜ್ಯುವೆಲರಿ ಶಾಪ್ಗೆ ಹೊರಟಿವಿ. ಅದು ಮುಗಿಸ್ಕೊಂಡು ನೆಕ್ಸ್ಟ್ ಈಗ ನೋಡಿರಿ, ಅಲ್ಲಿ ಕೆಲಸ ಮುಗಿಸ್ಕೊಂಡು ಒಂದು ಸರ ಇಲ್ಲೇ ಬೆಸಸ್ಬೇಕಾಗಿತ್ತು. ಪತ್ತಾರ ಅಂಗಡಿಗೆ ಬಂದಿದ್ವಿ. ಪತ್ತಾರ ಅಂಗಡಿ ಒಳಗೆ ಬಂದು ಅದೊಂದು ಸರ ಬೆಸ್ಕೊಂಡು ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅಂಥೇಳಿ ನಿಮ್ಗೆ ತೋರಿಸ್ತಾನೆ ಬರ್ರಿ. ಆಲ್ಮೋಸ್ಟ್ ಕೆಲಸ ಎಲ್ಲನೂ ಮುಗಿದು. ಇಲ್ಲಿ ನೋಡಿರಿ, ಈ ಸರವನ್ನು ಪೋಣ್ಸಾಕ ಕೊಟ್ಟು ಹೋಗಿದ್ದೆ. ಇಷ್ಟೆಲ್ಲ ನಮ್ಮದೆಲ್ಲನೂ ಕೆಲಸ ಮುಗಿಸ್ಕೊಂಡು ಬರೋಗುಡ್ದ ಇವರು ಕೂಡ ಪೋಣಿಸಿಟ್ಟಿದ್ರು. ಈಗ ಇದನ್ನು ತೊಗೊಂಡು ಹೊರಡತ್ತಾನೆ ನೋಡಿರಿ. ಸ್ವಲ್ಪ ಸೈಡಿಗೆ ದಾರ ಕಾಣ್ಸಾಕತ್ತಿತ್ತು, ಅದೊಂದು ಸ್ವಲ್ಪ ಫಿನ್ಸಿಂಗ್ ನೀಟಾಗಿ ಕಟ್ ಮಾಡಿಸ್ಕೊಂಡು ಸ್ವಲ್ಪ ದಾರ ಸುತ್ತಿಸ್ಕೊಂಡೆ. ಮಾಡಿಟ್ಟಿದ್ರು, ರೆಡಿಯಾಗಿತ್ತು. ಸ್ವಲ್ಪ ಒಂದು ಸೈಡ್ ಕಾಣ್ಸಾಕತ್ತಿತ್ತು, ಅದೊಂದು ಸ್ವಲ್ಪ ಮಾಡಿರಿ ಅಂತ ಹೇಳಾಕತ್ತಿದ್ದೆ. ಅದೊಂದು ಸ್ವಲ್ಪ ಕಟ್ ಮಾಡಿ ಫಿನ್ಸಿಂಗ್ ನೀಟಾದ್ರೆ ಚೆನ್ನಾಗಿರ್ತೈತೆ ನೋಡಿರಿ. ಚೆನ್ನಾಗಿ ಘಟಿಸ್ತಾರೆ ಘಟಾಸ್ತಾರೆ ರೀ ಇವರು. ನಾನೆಲ್ಲ ಸರಗಳನ್ನು ಇಲ್ಲೇ ಘಟಾಸ್ತೀನಿ. ದಿವಾನ್ ಮೇಲೆ ಬೆಡ್ಶೀಟ ತೊಳಿಲಿಕ್ಕೆ ಹಾಕಿನಿ. ಈಗ ಇದಕ್ಕೆ ಬೇರೆ ಬೆಡ್ಶೀಟ್ ಹಾಕಬೇಕು. ಇದೆಲ್ಲ ತೆಗೆದು ಕ್ಲೀನ್ ಮಾಡಿ ಬೆಡ್ಶೀಟ್ ಹಾಕಿ ರೊಟ್ಟಿ ಮಾಡ್ಕೊಂಡು ಊಟ ಮಾಡಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಮಾರ್ಕೆಟ್ಗೆ ಹೋಗಿ ಏನು ತಂದೆ ಏನಿಲ್ಲ ಅಂಥೇಳಿ ಎಲ್ಲನೂ ತೋರಿಸ್ತೀನಿ. ಬ್ಯಾಗಲ್ಲಿ ಅದಾವು, ಈಗೇನು ಓಪನ್ ಮಾಡಂಗಿಲ್ಲ ರೀ ಈಗ. ಹಾಗೆ ಇಷ್ಟೆಲ್ಲ ರೆಡಿ ಮಾಡಿಟ್ಟು ಹೋಗೀನಿ. ಅನ್ನ, ಕುಂಬಳಕಾಯಿ ಪಲ್ಯ, ಇಡ್ಲಿಗೆ ಮಾಡಿದ ಸಾಂಬಾರನೂ ಐತಿ. ಇಡ್ಲಿ ಅದ ಹಿಟ್ಟೈತಿ ಕರೆ ನಮ್ಮ ಮನೆಯವರು ಇಡ್ಲಿ ಅಷ್ಟೊಂದು ಇಷ್ಟಪಡಂಗಿಲ್ಲ. ಮತ್ತು ಒಪ್ಪತ್ತದಾರಲ್ಲ, ನೈಟ್ ಅವರಿಗೆ ಇಡ್ಲಿ ಹಾಕಿ ಕೊಡ್ಬೇಕಂತೇಳಿ ಸ್ವಲ್ಪ ಹಿಟ್ಟಿಟ್ಟೀನಿ. ಮಾರ್ನಿಂಗ ನಾವೆಲ್ಲರೂ ಇಡ್ಲಿ ತಿಂದೀವಿ ಮಕ್ಕಳು ನಾವು. ಅವ್ರು ಮಾರ್ನಿಂಗ ತಿಂದಿಲ್ಲ, ನೈಟ್ ತಿಂತಾರೆ. ನೈಟ ಅವ್ರಿಗೆ ಇಡ್ಲಿ ಹಾಕಿ ಕೊಡ್ಬೇಕಂಥೇಳಿ ಇಟ್ಟೀನಿ. ಈಗ ಮೊದಲು ರೊಟ್ಟಿ ಮಾಡ್ತಾನೆ ರೀ, ಹೊಟ್ಟೆ ಹಸಿಯಾಕತೈತಿ. ರೊಟ್ಟಿ ಮಾಡಿ ಊಟ ಮಾಡಿ ಮತ್ತೆ ಸಿಗ್ತೀನಿ ರೀ. ಏನೇನು ತೊಗೊಂಬಂದೆ ಮಾರ್ಕೆಟ್ಗೆ ಹೋಗಿ ಅಂತೇಳಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ವಲ್ಪ ವೇಟ್ ಮಾಡಿರಿ, ಊಟ ಮಾಡಿ ಬರ್ತೀನಿ. ಅವ್ರಿಗೂ ಹಸಿವಾಗಿರ್ತೈತಿ. ಇನ್ನೊಂದೆರಡು ಕೆಲಸ ಅದಾವೆ, ಅವೆರಡು ಕೆಲಸ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಾರು. ಅಷ್ಟರೊಳಗಾಗಿ ನಾನು ರೊಟ್ಟಿ ಮಾಡ್ತೀನಿ ಫ್ರೆಂಡ್ಸ್. ಒಂದೆರಡು ಪಾಪಡ್ ಕರಿಯಾಕತ್ತೀನಿ ನೋಡ್ರಿ. ಯಾಕೋ ಏನಾದರೂ ಕರೆದು ತಿನ್ಬೇಕಂತ ಅನ್ಸಾಕಿತ್ತು. ಒಂದೆರಡು ಪಾಪಡ್ ಕರಿತೀನಿ. ಸ್ವಲ್ಪ ಆಯ್ಲಿ ಫುಡ್ಡ ಅವಾಗವಾಗ ತಿನ್ಬೇಕು ಅನಿಸ್ತೈತಿ. ಬಟ್ ಈ ಚಳಿಗೆ ಮಕ್ಕಳಿಗೆ ಆರಾಮ ಉಳಿದಿಲ್ಲ, ಬರೀ ಕೆಮ್ಮು ನೆಗಡಿ.
ನೋಡ್ರಿ, ಇಷ್ಟು ಕೈ ಹಿಡಿದ್ರೆ ವಿಡಿಯೋ ಎಷ್ಟು ಚೆನ್ನಾಗಿ ಬರ್ತೈತಿ, ಕೈ ತೆಗೆದ್ರೆ ಕಿಟಕಿ ಒಳಗಿನ ಫೋಕಸ್ ಬರ್ತೈತಿ, ವಿಡಿಯೋನ ಚೆನ್ನಾಗಿ ಬರಂಗಿಲ್ಲ ಅಡುಗೆ ಮನ್ಯಾಗ. ಬನ್ನಿ ಫ್ರೆಂಡ್ಸ್, ಪಾಪಡ್ ತಿನ್ನೋಣ. ಮನೆಯಲ್ಲಿ ಮಾಡಿದ್ದು ನೋಡ್ರಿ ಇವು ಅಕ್ಕಿ ಹಿಟ್ಟಿನ ಮಸ್ತಾಗಿರ್ತಾವು, ಸೂಪರ್ ಆಗಿರ್ತಾವು. ಫ್ರೆಂಡ್ಸ್, ರೊಟ್ಟಿ ಸ್ಟಾರ್ಟ್ ಆದ ನೋಡ್ರಿ. ಇನ್ನೂ ಯಜಮಾನ್ರು ಬಂದೇ ಇಲ್ಲ. ನಮಗಂತೂ ರೊಟ್ಟಿ ಚಪಾತಿ ಬೇಕು ನೋಡ್ರಿ. ರೊಟ್ಟಿ ಚಪಾತಿ ಒಂದು ದಿನ ಮಿಸ್ ಆದ್ರೆ ಯಾವಾಗ ಮಾಡ್ತೀವೋ ಯಾವಾಗ ತಿಂತೀವೋ ಅನಿಸ್ತೈತಿ. ರೆಗ್ಯುಲರ್ ಒಂದಿನ ಚಪಾತಿ ಒಂದಿನ ರೊಟ್ಟಿ ಬೇಕೇ ಬೇಕು. ಒಂದೆರಡು ದಿನ ಏನಾದರೂ ಚಪಾತಿ ರೊಟ್ಟಿ ಮಾಡದೆ ಬೇರೆ ಏನಾದ್ರು ಐಟಮ್ಸ್ ಮಾಡ್ತಂದ್ರೆ ಯಾವಾಗ ರೊಟ್ಟಿ ಮಾಡ್ತೀವಿ ಯಾವಾಗ ತಿಂತೀವಿ ಅನ್ನೋ ಥರ ಫೀಲ್ ಆಗ್ತಿರ್ತೈತಿ. ಇಲ್ಲೇ ಹೋಮ್ವರ್ಕ್ ಮಾಡ್ಲಿಕ್ಕೆ ಕೂಡಿಸಿ ನೋಡ್ರಿ. ಇವ್ರಿಗೆ ಹೋಮ್ವರ್ಕ್ ಮಾಡ್ಲಿಕ್ಕೆ ಕೂಡಿಸಿ ನಾನು ಲಾಗ್ ಸ್ಟಾರ್ಟ್ ಮಾಡೀನಿ. ನಮ್ಮ ಸಪ್ತಕ್ ನೋಡ್ರಿ ಅಲ್ಲಿ ಕೂತಾನು, ಆ ಕಡೆ ಒಬ್ಬ ಈ ಕಡೆ ಒಬ್ಬ ಕುಂತಾನು. ಫ್ರೆಂಡ್ಸ್, ಸ್ಯಾಟರ್ಡೆ ಏನು ಇನ್ಸಿಡೆಂಟ್ ಆಗಿತ್ತು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನನ್ನ ಕೊರಳಲ್ಲಿ ನೀವು ನೋಡಿರ್ಬೋದು ಎಷ್ಟೋ ಲಾಗಲ್ಲಿ ಒಂದು ಕರಮಣಿದು ಮಂಗಲಸೂತ್ರ ಇತ್ತು. ಅದನ್ನು ಹಾಕ್ಕೊಂಡು ಮಕ್ಕಳನ್ನ ಕರಿಬೇಕಂತ ಹೇಳಿ ಸ್ಕೂಲಿಗೆ ಹೊರಟಿದ್ದೆ. ಸ್ಕೂಲಿಗೆ ಹೋಗ್ಬೇಕಾದ್ರನ ಸ್ಕೂಟಿ ಮೇಲೆ ಹೊರಟೀನಿ. ಹೋಗ್ಬೇಕಾದ್ರ ಸ್ವಲ್ಪ ಮನೆ ಬಿಟ್ಟು ಸ್ವಲ್ಪ ಮುಂದೆ ಹೋದ್ಮೇಲೆ ದಾರಿ ಒಳಗನ ಕಟ್ಟಾಗಿಬಿಡ್ತು. ಕಟ್ಟಾಗಿ ತಾಳಿ ಮತ್ತು ಗುಂಡ ಅಷ್ಟೂ ಹಿಂಗೆ ಬೀಳಕತ್ಬಿಟ್ಟು. ನಾನು ಫುಲ್ಲು ಸ್ಲೋ ಇದ್ದೆ. ಫಾಸ್ಟ್ ಇದ್ರೆ ಅಷ್ಟೊಂದು ನನಗೆ ಗೊತ್ತಾಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಅದು ಒಂದು ಸ್ಲೋ ಇದ್ದಿದ್ದು ಚೆನ್ನಾಗಿ ಆಯ್ತು ಅಂತ ಅನಿಸ್ತೈತಿ. ಫುಲ್ ಸ್ಲೋ ಇದ್ದೆ, ಒಂದು ಫಿಫ್ಟೀನ್ ಟು ಟ್ವೆಂಟಿ ಸ್ಪೀಡಲ್ಲಿ ಅಷ್ಟೇ ಇದ್ದೆ, ಸ್ಲೋ ಆಗ ಹೊರಟಿದ್ದೆ. ಅದರಲ್ಲಿ ಎದ್ರ ಬದ್ರ ಗಾಡಿನೂ ಇರಲಿಲ್ಲ, ಟ್ರಾಫಿಕ್ನೂ ಇರಲಿಲ್ಲ. ಅದು ಒಂದು ಚೆನ್ನಾಗಾಯಿತು. ಟ್ರಾಫಿಕ್ ಇದ್ರೆ ಆ ಕಡೆ ಈ ಕಡೆ ಲಕ್ಷ ಹೋಗ್ತೈತಿ.
ಭಾಳಷ್ಟು ವೆಹಿಕಲ್ಸ್ ಇದ್ರೆ ಮುಂದೆ ಕಾನ್ಸಂಟ್ರೇಷನ್ ಮಾಡ್ತಿರ್ತೀವಿ. ಯಾರೂ ಇರಲಿಲ್ಲ, ಆರಾಮಾಗಿ ಸ್ಲೋ ಆಗಿ ಹೊರಟಿದ್ದೆ. ಪುಣ್ಯಕ ಅದು ಒಂದು ಚಲೋ ಆಯ್ತು ಅಂತ ಹೇಳ್ಬೋದು. ಅಷ್ಟು ಸ್ಲೋ ಆಗಿ ಹೋಗ್ತಾ ಇರೋದ್ರಿಂದ ಅದು ಹಿಂಗೆ ಕಟ್ಟಾಗಿ ತಾಳಿ ಮತ್ತು ಗುಂಡ ಹಿಂಗೆ ಒಂದೊಂದು ಒಂದೊಂದು ಬೀಳಕತ್ತು ನನಗೆ ಗೊತ್ತಾಯಿತು. ಇರುವಂಥ ತಂತಿ ಕಟ್ಟಾಗಿ ಇದು ಎರಡು ಗುಂಡು ಬಿದ್ದು ಉಳ್ಳಿ ಹೋದು. ಆಮೇಲೆ ಇವು ತಾಳಿ ಬಿದ್ದು, ತಾಳಿ ಹಿಡಿಯೋ ಅಷ್ಟರಲ್ಲಿ ಗಾಡಿ ಹಚ್ಚಿ ತಾಳಿ ಹಿಡಿಯೋ ಅಷ್ಟರಲ್ಲಿ ಅಂದ್ರೆ ಇವು ಎರಡು ಗುಂಡು ಬಿದ್ದು ಹೋದು. ಒಟ್ಟಿಗೆ ಸಿಕ್ಕು ರೀ, ಏನು ಲಾಸ್ ಅಂತೂ ಆಗಿಲ್ಲ, ಏನೂ ಕಳ್ಕೊಂಡಿಲ್ಲ. ಸಿಕ್ಕು, ನಾಲ್ಕು ಗುಂಡೂ ಸಿಕ್ಕು, ತಾಳಿನೂ ಸಿಕ್ಕು. ಸಂಡೇ ಗೋಲ್ಡ್ ಶಾಪ್ ಎಲ್ಲ ಕ್ಲೋಸ್ ಇರ್ತಾವೆ ನಮ್ಮಲ್ಲಿ. ಅದಕ್ಕೋಸ್ಕರ ನಾನು ಇದನ್ನು ಪೋಣಿಸ್ಲಿಕ್ಕೆ ಹೋಗಿರಲಿಲ್ಲ. ಪೋಣಿಸಿದ್ರೆ ಹಂಗೆ ದಾರದೊಳಗೆ ಪೋಣಿಸ್ಕೊಂಬರ್ಬೇಕಾಕಿತ್ತು. ನನಗಿಲ್ಲಿ ತಂತಿ ಹಾಕಿ ಪೋಣಿಸೋದನ್ನ ಇಷ್ಟ, ಮೊದಲಿಂದ ಇದೇ ಥರ ಮಾಡಿ ಹಾಕೋತೀನಿ. ಇವತ್ತು ಹೋಗಿ ಇದನ್ನು ಪೋಣಿಸ್ಕೊಂಡು ಬಂದೆ ನೋಡಿರಿ. ಪತ್ತಾರ ಅಂಗಡಿಗೆ ಹೋಗಿ ಇದನ್ನೆಲ್ಲ ಟೈಟ್ ಮಾಡಿಸಿ ಘಟಾಸ್ ಹಾಕ್ಕೊಟ್ಟೆ. ಇದನ್ನು ಘಟಾಸ್ ಹಾಕ್ಕೊಟ್ಟು ಸೀಲು ಅಂತ ಜ್ಯುವೆಲರ್ ಶಾಪ್ಗೆ ಹೋಗಿದ್ದೆ. ನೀವು ವಿಡಿಯೋ ನೋಡಿರ್ಬೋದು, ಆಗಲೇ ಒಂದು ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದೆ. ಅಲ್ಲಿ ಏನಕ್ಕೆ ಹೋಗಿದ್ದೆ ಅಂದ್ರೆ ಇದು ಶಾರ್ಟ್ ತಾಳಿ ಒಂದು ಸ್ವಲ್ಪ ಇದು ಬಾಕ್ಸ್ ಟೈಪ್ ಐತಿ ನೋಡ್ರಿ, ಬಾಕ್ಸ್ ಟೈಪ್ ಮಂಗಲಸೂತ್ರ ಐತಿ. ಇದು ಇಲ್ಲೊಂದು ಸ್ವಲ್ಪ ಕಟ್ ಆಗೈತಿ. ಇದು ಒಂದು ವಾರ ಆಯ್ತು ಕಟ್ಟಾಗಿ. ಇದು ಕಟ್ ಆಗೈತೆ ಅಂತ ಇಟ್ಟು ಇದನ್ನು ಹಾಕೊಳಕತ್ತಿದ್ದೆ. ಜಾಸ್ತಿ ಇದನ್ನ ಹಾಕೊಂಡಿರ್ತೇನೆ ನಾನು, ಇದನ್ನ ಯಾವಾಗಾರ ಯಾವಾಗಾರ ಹಾಕೊಂಡಿರ್ತೇನೆ. ಇದು ಸ್ವಲ್ಪ ಕಟ್ ಆಗಿತ್ತು, ಹಾಗೆ ಇಟ್ಟಿದ್ದೆ. ಅದಕ್ಕೆ ಈಗ ಎರಡೂ ಮಾಡಿಸ್ಕೊಂಡ್ ಬರ್ಬೇಕಂತ ಹೋಗಿದ್ದೆ. ಇದನ್ನ ಆ್ಯಕ್ಚುಲಿ ಭಾಳ ದಿವ್ಸದ ಐತಿ, ಇದು ಒಂದು ಐದಾರು ವರ್ಷದ ಐತಿ. ಇದನ್ನು ಹಾಕಿ ಹೊಸ ತೊಗೋಬೇಕಂತ ಹೋಗಿದ್ದೆ. ಇದು ಭಾಳಷ್ಟು ಲೆಂತಿಗೆ ಕಮ್ಮಿ ಐತಿ, ಸ್ವಲ್ಪ ಶಾರ್ಟ್ ಅನ್ಸಾಕತೈತಿ ನನಗೆ. ಇಷ್ಟ ಐತಿ ನೋಡ್ರಿ, ಇಷ್ಟ ಐತಿ. ನೀವು ನೋಡಿರ್ಬೋದು ವಿಡಿಯೋದಾಗ. ಇದನ್ನ ಇನ್ನೊಂದು ಸ್ವಲ್ಪ ಲಾಂಗ್ ಮಾಡಿಸ್ಬೇಕು. ಇಲ್ಲಿ ಮಟ ಒಂದು ಇನ್ನೊಂದು ಎರಡು ಮೂರು ಗ್ರಾಮ್ ಹಾಕಿ ದಿಪ್ಪಗೆ ದೊಡ್ಡದು ಮಾಡಿಸ್ಬೇಕು. ಆಮೇಲೆ ಡಿಸೈನ್ ಕೂಡ ಚೇಂಜ್ ಮಾಡಿಸ್ಬೇಕಂತ ಹೋಗಿದ್ದೆ. ಆದ್ರೆ ನಿರಾಶೆ ಐತ್ರಿ, ಆಗಲಿಲ್ಲ. ಯಾಕಂದ್ರೆ ಅಲ್ಲೇ ಸೀಲ್ ಒಂದು ಶಾಪಲ್ಲಿ ಇದೇ ಸೈಜ್ನ ಇದ್ದು ಎಲ್ಲಾನು. ಇದಕ್ಕಿಂತ twenty twenty one twenty two twenty two twenty ಟೂವರೆಗೂ ಬೇಕಾಗಿತ್ತು ಸೈಜ. ಅಷ್ಟು ಸೈಜೂ ಇಲ್ಲ ಅಂದ್ರೆ ಅವರು ಮಾಡಲಿಕ್ಕೆ ಆರ್ಡ್ರ್ ಕೊಟ್ಟು ಹೋಗ್ರಿ, ಮಾಡಿಕೊಡ್ತೀವಿ ಅಂತಂದರು. ಆರ್ಡ್ರ್ ಕೊಡಲಿಕ್ಕೆ ನನಗಿಷ್ಟ ಇರಲಿಲ್ಲ. ಮಾಡಿದ್ದು ಇದ್ರೆ ಅದ್ರೊಳಗೆ ಒಂದು ನೋಡಿ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡು ಬರ್ಬೇಕಂತ ಮಾಡಿದ್ದೆ. ಆಮೇಲೆ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಡಿಸೈನ್ ಎಲ್ಲ ನೋಡಿಕೊಂಡು ಒಂದು ಮಂಗಲಸೂತ್ರದ ಡಿಸೈನ್ ಕೂಡ ಓದಿದ್ದೆ. ಅದು ಕಾಮನ್ ಆಗಿ ಸಿಗ್ತೈತೆ ಇದೇ ಸೈಜ್ ಇದು. ಅದಕ್ಕೋಸ್ಕರ ಮತ್ತೆ ತೊಗೊಳ್ಳೋದನ್ನು ಪ್ಲ್ಯಾನ ಕ್ಯಾನ್ಸಲ್ ಮಾಡಿ ಇದನ್ನು ಮತ್ತು ಪತ್ತಾರ ಅಂಗಡಿಗೆ ಹೋಗಿ ಇಲ್ಲೊಂದು ಸ್ವಲ್ಪ ಬಿಸಿಲಿಗೆ ಕೊಟ್ಟೆ, ಬೆಸದು ಕೊಟ್ಟರು. ಮಾಡೋದನ್ನು ಕ್ಯಾನ್ಸಲ್ ಮಾಡಿ ಹಾಗೆ ಬಂದೆ ನೋಡ್ರಿ. ಆ್ಯಕ್ಚುಲಿ ನಾವು ಗೋಲ್ಡ್ ಪರ್ಚೇಸ್ ಮಾಡ್ಬೇಕಂತನೇ ಹೋಗಿದ್ದೀವಿ. ಇದೊಂದು ಐದಾರು ವರ್ಷದ ಐತಿ, ಕಟ್ ಆಗೈತಿ. ಮತ್ತೆ ಪದೇ ಪದೇ ಕಟ್ಟಾದ್ರೆ ಕೊರಳಲ್ಲಿ ಇದ್ದಾಗ ಏನಾದರೂ ಕಟ್ಟಾಗಿ ಬಿದ್ದು ಕಳೆದು ಹೋದ್ರೆ ನಮಗೆ ಗೊತ್ತಾಗಂಗಿಲ್ಲ ನೋಡ್ರಿ. ಮತ್ತು ಸುಮ್ಮನೆ ವೇಸ್ಟ್ ಮಾಡ್ಕೋತೀವಿ.
ಗೋಲ್ಡನ್ನು ಕಳ್ಕೊಂಡು ಬಿಡ್ಬೇಕಾಗ್ತೈತಿ. ಅವು ಸ್ವಲ್ಪ ಏನಾದರೂ ಆದಾಗನ ಅವ್ನ ಹಾಕಿ ಎಕ್ಸ್ಚೇಂಜ್ ಮಾಡಿ ತಗೋಬೇಕು, ಇಲ್ಲಾಂದ್ರೆ ಗಟ್ಟಿಮುಟ್ಟಾಗ ಮಾಡಿಸ್ಕೋಬೇಕು. ಸ್ವಲ್ಪ ಸೌದಿದ್ದು ಅಂದ್ರೆ ನಾವು ಹಾಕೊಂಡು ಹೋಗುವಾಗ ಗೊತ್ತಾಗಂಗಿಲ್ಲ, ಮನೆಯೊಳಗಾಗಲಿ ದಾರಿ ಒಳಗಾಗಲಿ ಎಲ್ಲಾದರೂ ತಿರುಗಾಡುವಾಗ ಕಟ್ಟಾಗಿ ಬಿದ್ದು ಹೋತಂದ್ರೆ ಕಳೆದು ಹೋತಂದ್ರೆ ಇಷ್ಟು ಗೋಲ್ಡ್ ಕಳ್ಕೊಬೇಕಾಗ್ತೈತಿ. ಇನ್ನೂ ಒಂಚೂರು ಹಾಕೋದಿತ್ತಂದ್ರೆ ಅದಕ್ಕೆ ಒಂದು ಗ್ರಾಮ ಎರಡು ಗ್ರಾಮ ಹಾಕಿ ಸ್ವಲ್ಪ ಬೆಸಿಲಿಕ್ಕೆ ಒಂದು ಎರಡು ಮೂರು ಗುಂಜು ಹಾಕಿ ಬೆಸಿಸಿ ಗಟ್ಟಿ ಮಾಡಿ ಹಾಕೊಳ್ಳೋದು ಒಳ್ಳೇದ್ರಿ. ಈಗಂತೂ ಗೋಲ್ಡ್ ರೇಟ್ ತುಂಬ ಅಂದ್ರೆ ತುಂಬ ಹೈ ಐತಿ. ಅಷ್ಟೊಂದು ರೇಟ್ ಇದ್ದಾಗ ಕಳ್ಕೊಂಡಿವಿ ಅಂದ್ರೆ ನಾವಂತೂ ಹೆಣ್ಮಕ್ಳು ವರ್ಷಾನ್ಗಟ್ಲೆ ಮನ್ಸಿಗೆ ಹಚ್ಕೊಂಡು ಮರಗ್ತೀವಿ ನೋಡ್ರಿ. ಮಾಡಿಸ್ಬೇಕಂದ್ರನ ಕಷ್ಟ ಆಗಿರ್ತೈತಿ, ಮನಸ್ನಾಗ ಒಳೊಳಗೆ ಒಳೊಳಗೆ ಮರಗ್ತೀವಿ ನಾವು. ಒಂದು ಗುಂಜಿಗೆ ಬಂಗಾರ ಕಳ್ಕೊಂಡ್ರು ಮರಗ್ತೀವಿ. ಅಂಥದ್ರಲ್ಲಿ ಹದಿನಾಲ್ಕು ಗ್ರಾಮ್ ಐತ್ರಿ ಇದು. ಹದಿನಾಲ್ಕು ಗ್ರಾಮ್ ಬಂಗಾರ ಕಳ್ಕೊಂಡ್ರೆ ಮತ್ತೆ ಯಾರಿಗೆ ತಾನೇ ದುಃಖ ಆಗಂಗಿಲ್ಲ ಹೇಳ್ರಿ. ಅದು ನೆಕ್ಸ್ಟ್ ಟೈಮ್ ಅಂತೂ ಇದನ್ನು ಹಾಕಿ ಅಪ್ಪು ಸೌಂಡ್ ಸಾವಕಾಶ ಮಾಡ್ಲ, ಸಾವಕಾಶ ತೆಗಿ, ಪೇಜ್ ಕಟ್ ಹಾಕಾವಿಲ್ಲ, ನನಗೂ ಡಿಸ್ಟರ್ಬೆನ್ಸ್ ಆಕೈತಿ, ನಿಂದು ಬಿಡ್ತಾವೆ ಪೇಜೆ ಕಟ್ ಹಾಕಾವ. ಬುಕ್ ನೀಟಾಗಿ ಇಟ್ಕೋಬೇಕಲ್ಲ, ಸಾವಕಾಶ ಹೊಳಸ. ಈಗ ಇಷ್ಟ ಮಾಡ್ಕೊಂಡು ಬಂದೆ ನೋಡ್ರಿ, ಏನೂ ಪರ್ಚೇಸ್ ಮಾಡಿಲ್ಲ. ಇದು ಪೋಣಿಸಿದ್ದು ಯಾವ ರೀತಿ ಆಗೈತೆ ಅಂತ ಹೇಳ್ರಿ. ಇದ್ರ ಜೊತೆ ಆದ್ರೆ ಅದು ನಿಮ್ಗೆ ಕಾಣಿಸಂಗಿಲ್ಲ ಯಾವ ರೀತಿ ಐತೆ ಅಂತೇಳಿ. ಇದು ಎರಡು ದಿವಸ ಆತು ತಾಳಿ ಇರ್ಲಾರ್ದಕ್ಕೆ ಇದು ದೊಡ್ಡ ತಾಳಿ ಹಾಕೊಂಡಿದ್ದೆ ನೋಡ್ರಿ. ಅದು ಸ್ಯಾಟರ್ಡೆ ಕಟ್ ಆದ ತಕ್ಷಣ ಸಂಡೇ ಗೋಲ್ಡ್ ಶಾಪ್ ಓಪನ್ ಇರಂಗಿಲ್ಲ ನಮ್ಮಲ್ಲಿ, ಅದಕ್ಕೋಸ್ಕರ ಎರಡು ದಿನ ದೊಡ್ಡದು ಹಾಕೊಂಡಿದ್ದೆ. ಈಗ ನೋಡ್ರಿ ಇದು ಯಾವ ರೀತಿ ಕಾಣಿಸ್ತೈತೆ ಅಂತೇಳಿ ಹತ್ತಿರದಿಂದ ತೋರಿಸ್ತೇನೆ ನೋಡ್ರಿ. ಕೆಲವೊಬ್ಬರು ಕೇಳಿದ್ರು ಸಹ ನನ್ಗೆ, ನಿಮ್ಮ ತಾಳಿ ಎಷ್ಟು ಚೆನ್ನಾಗೈತ್ರಿ, ಕೆಳಗಡೆ ಎಷ್ಟು ನೀಟಾಗಿ ಕೂಡ್ತೈತಿ, ಯಾವ ರೀತಿ ನೀವು ಪೋಣಿಸ್ತೀರಿ, ಮನೆಯಲ್ಲೇ ಪೋಣಿಸ್ತೀರೇನ್ರಿ, ಏನು ಹೊರಗೆ ಪೋಣಿಸ್ಕೊಂಬರ್ತೀರಿ ಹೆಂಗೆ ರೀ ಅಂತೇಳಿ ಹೇಳ್ತಿದ್ರು. ಅವರಿಗೆಲ್ಲ ಹೆಲ್ಪ್ ಆಗಲಿ ಅಂಥೇಳಿ ಈಗ ಡಿಟೇಲಾಗ ಹೇಳಿದ್ ನೋಡ್ರಿ. ಏನಿಲ್ರಿ, ಬಂಗಾರ ಅಂಗಡಿಗೆ ಹೋಗಬೇಕು, ಪತ್ತಾರ ಅಂಗಡಿಗೆ. ಪತ್ತಾರ ಅಂಗಡಿಗೆ ಹೋಗಿ ಇದ್ರೊಳಗೆ ಒಂದು ತಂತಿ ಹಾಕಿ ಕೊಡ್ರಿ ಅನ್ಬೇಕು. ಅವ್ರು ಒಂದು ತಂತಿ ತೊಗೊಂಡು ಇವನ್ನೆಲ್ಲ ಅದ್ರೊಳಗೆ ಹಾಕಿ ಇಲ್ಲ ಲಾಸ್ಟಿಗೆ ರೌಂಡಾಗ ಮಾಡಿ ತಿರುಗಿಸಿ ಈ ಥರ ಫಿಕ್ಸ್ ಮಾಡಿ ಕೊಡ್ತಾರೋ. ಇದ್ರ ಇದನ್ನು ಒಯ್ದ ನಾವು ಅಲ್ಲಿ ಸರ ಅದು ಘಟ ಸಾವಿರ ಇರ್ತಾರೆ ನೋಡ್ರಿ, ಕುಂಕುಮ ಅರಿಶಿನ ಮಾರೋರು, ಅವ್ರ ಕಡೆ ಒಯ್ದು ಕೊಡಬೇಕು. ಅವ್ರು ಇದ್ರೊಳಗೆ ದಾರ ಹಾಕಿ ಕರ್ಮಣಿ ಅದು ನಮ್ಮ ಕಡೆ ಇದ್ರೆ ಕೊಡಬೇಕು, ಇಲ್ಲ ಹೊಸ ಹಾಕಿಸ್ಬೇಕು. ಇವು ಹಳಿವ ಇದ್ದು ರೀ, ಮೊದಲೇದ್ದು ಒಯ್ದ. ಇದೆರಡು ಸರ ಏನೂ ಕಟ್ಟಾಗಿರಲಿಲ್ಲ, ಈ ತಂತಿ ಅಷ್ಟ ಕಟ್ಟಾಗಿತ್ತು. ಈ ಥರ ಮಾಡಿ ಹಾಕೊಂಬಂದೆ ನೋಡ್ರಿ. ಈ ಥರ ನೀಟಾಗಿ ಕೂಡ್ತೈತ್ರಿ, ಗೋಲ್ಡ್ ಸರದ ಟೈಪನ ಇದು ಕೂಡ್ತೈತಿ. ನನಗೆ ರೆಗ್ಯುಲರ ಇದು ಇಷ್ಟ ಆಗ್ತೈತಿ. ಬಟ್ ಕರ್ಮಣಿ ಸರ ಹಾಕೊಂಡ್ರೆ ಒಂದು ಪ್ರಾಬ್ಲಮ್ ಆಕೈತ್ರಿ ನನಗೆ. ಈ ಇಲ್ಲೇ ಕೊರಳ ಕಪ್ಪಾಗ್ತೈತ್ರಿ, ಸ್ಕಿನ್ ಎಲ್ಲ ಸ್ವಲ್ಪ ಕರಿ ಕರಿ ಆಗ್ತೈತಿ. ಶಾರ್ಟ್ ತಾಳಿ ಇದನ್ನು ಹಾಕೊಂಡಿದ್ನಿ ಅಂದ್ರೆ ಏನೂ ಆಗಂಗಿಲ್ಲ. ಇದನ್ನು ಭಾಳ ದಿವಸವರೆಗೂ ಹಾಕೊಂಡಿದ್ನಿ ಅಂದ್ರೆ ಒಂದು ಐದಾರು ತಿಂಗಳವರೆಗೂ ಕಂಟಿನ್ಯೂಸ್ಲಿ ಹಾಕೊಂಡೆ ಅಂದ್ರೆ ಇಲ್ಲೆಲ್ಲ ಸ್ಕಿನ್ ನಂದು ಕಪ್ಪಾಗಿರ್ತೈತ್ರಿ, ಇದು ಕೊರಳೆಲ್ಲ ಕಪ್ಪಾಗ್ತೈತಿ. ಆ ಒಂದು ರೀಸನ್ನಿಗೆ ಇದನ್ನು ತೆಗೆದು ಮತ್ತೆ ಒಂದು ನಾಲ್ಕೈದು ತಿಂಗಳ ಮಧ್ಯೆ ಮಧ್ಯೆ ಸ್ವಲ್ಪ ಇದನ್ನು ಹಾಕೋದು ಸ್ವಲ್ಪ ಇದನ್ನು ಹಾಕೋದು ಮಾಡ್ತಾನೆ, ಸ್ಕಿನ್ ಕಪ್ ಆಗಬಾರ್ದು ಅನ್ನೋದಕ್ಕೋಸ್ಕರ. ಇಲ್ಲಾಂದ್ರೆ ನನಗೆ ಇದೇ ಇಷ್ಟ, ಇದಕ್ಕಿಂತಲೂ ಇದೇ ಇಷ್ಟ ರೆಗ್ಯುಲರ್ ಆಗಿ ಹಾಕೊಳ್ಳಿಕ್ಕೆ. ಅದಕ್ಕೆ ಇದನ್ನು ನಾನು ಮ್ಯಾರೇಜ್ದಾಗಿಂದ ಐತೆ ಅದು ಮಾರಕ್ಕೂ ಹೋಗಿಲ್ಲ.
ಇದು ಒಂದಿರಲಿ ಅಂಥೇಳಿ ಇಟ್ಕೊಂಡಿನಿ. ಅವಾಗವಾಗ ಇದನ್ನ ಹಾಕ್ಕೊಂಡಿರ್ತೀನಿ. ಇಲ್ಲೇನಾದರೂ ಸ್ವಲ್ಪ ಬ್ಲ್ಯಾಕ್ ಆಗಕೈತೆ ಅಂದಾಗ ಇದನ್ನು ಸ್ವಲ್ಪ ದಿವ್ಸ ತೆಗೆದಿಟ್ಟ ಮತ್ತು ಇದನ್ನು ಹಾಕೋತೀನಿ. ಮತ್ತು ನನಗೆ ಇದನ್ನು ಹಾಕೊಂಡ್ರೆ ಅಷ್ಟು ಕಂಫರ್ಟ್ ಅನ್ಸಂಗಿಲ್ಲ, ಮತ್ತು ಇದು ಬೇಕು ಅನಿಸ್ತೈತಿ, ಮತ್ತು ಇದನ್ನು ತೊಗೊಂಡು ಹಾಕೊಂಡಿರ್ತೀನಿ. ಈ ಥರ ಮಾಡಿರ್ತೀನಿ ನೋಡಿರಿ. ಇವತ್ತಿನ ವ್ಲಾಗ ನಿಮಗೆ ಹೆಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಮಾಡಿರಿ. ತಾಳಿ ಯಾವ ರೀತಿ ಆಯ್ತು ಅಂಥೇಳಿ, ನಿಮಗೆ ಇಷ್ಟ ಆಯ್ತಾ ಈ ರೀತಿ ಪೋಣಿಸೋದು ಅಂಥೇಳಿ ಕಮೆಂಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗೊಂದಿಗೆ ಬರ್ತೀನಿ. Until then take care, bye, thanks for watching.